ಆತ್ಮೀಯ ಪಾಲಕರೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, Shreeguru coaching classes Karatagi ವತಿಯಿಂದ ಈ ವಿಡಿಯೋನ ಪ್ರಸ್ತುತಪಡಿಸಲಾಗುತ್ತಿದ್ದು, ಈ ವಿಡಿಯೋದಲ್ಲಿ ನಾನು ನಿಮಗೆ maths is simple ಸರಣಿಯ ಮುಂದುವರೆದಂತಹ ಇನ್ನೂ ಕೆಲವು ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೇನೆ. ಆ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಕ್ಕಿಂತ ಮುಂಚಿತವಾಗಿ Shreeguru coaching classes ಕಡೆಯಿಂದ ಈಗಾಗಲೇ ಆನ್ಲೈನ್ ತರಬೇತಿಯನ್ನು ನಾವು ಹಲವು ವರ್ಷಗಳಿಂದ ನೀಡ್ತಾ ಬಂದಿದ್ದೇವೆ. ವಿದ್ಯಾರ್ಥಿಗಳೇ, Shreeguru coaching classes ಕಡೆಯಿಂದ ನಿಮಗೆ target Navodaya two thousand twenty six ಎಂಬ ಹೊಸ ಇನಿಷಿಯೇಟಿವನ್ನು ತೆಗೆದುಕೊಂಡಿದ್ದೇವೆ. ಈ ಇನಿಷಿಯೇಟಿವ್ನ ಕ್ಲಾಸಸ್ಗಳನ್ನು ನಾವು ಹಗನ ಆಗಸ್ಟ್ ಹದಿನೈದರಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಓಕೆ, ನೀವೇನಾದರೂ ಈಗಾಗಲೇ ನವೋದಯ ಅಪ್ಲಿಕೇಶನ್ ಹಾಕಿದ್ರೆ, ಇಲ್ಲ ಹಾಕೋದಕ್ಕೆ ಆಗಸ್ಟ್ ಹದಿಮೂರರ ತನಕ ಎಕ್ಸ್ಟೆಂಡ್ ಮಾಡಿದ ಡೇಟಾ ಹಾಕಬೇಕಂತಿದ್ರೆ, ದಯವಿಟ್ಟು ಈ ಕೋಚಿಂಗನ್ನು ಪಡೆದುಕೊಂಡು ನೀವು ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ತಾ, ಇದರ ಜೊತೆಗೆ ನಿಮಗೇನಾದರೂ Navodaya, Sainika, military, R M S exam, MORARJI ಹಾಗೂ ಇನ್ನಿತರ ಪಸ್ ಪರೀಕ್ಷೆಗಳಿಗೆ ಸಂಬಂಧಿಸಿದ ಯಾವುದಾದ್ರು ಡೌಟೆಡ್ ಕ್ವಶನ್ಸ್ ಇದ್ದರೆ ಕೆಳಗೆ ಕೊಟ್ಟಂತಹ ವಾಟ್ಸಪ್ ನಂಬರ್ಗಳಿಗೆ ಕಳಿಸಿ ಅಂತ ಹೇಳ್ತೀನಿ. ಅದಕ್ಕೆ ನಾವು ಸೊಲ್ಯೂಷನನ್ನು ಕಳಿಸ್ತೀವಿ. ಇದರ ಜೊತೆಗೆ Shreeguru coaching classes YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ಮುಂದಿನ ಸ್ಲೈಡಿಗೆ ಹೋಗೋದಾದರೆ ವಿದ್ಯಾರ್ಥಿಗಳೇ, my dear students, okay, we are going to take target Navodaya two thousand twenty six. ಅಂದರೆ ಈ ಟಾರ್ಗೆಟ್ ನವೋದಯ ಎರಡು ಸಾವಿರದ ಇಪ್ಪತ್ತಾರರ ಏನು ಸರ್, ಏನು ಇನಿಷಿಯೇಟಿವ್, ಇದ್ರ ಬಗ್ಗೆ ಏನಂತಂದ್ರೆ ನೋಡೋದಾದ್ರೆ ನೋಡಿ, ನಿಮಗೆಲ್ಲ ಗೊತ್ತಿರಬೇಕು. ಅಂದರೆ ಕ್ಲಾಸಸ್ ಆಗಸ್ಟ್ ಹದಿನೈದರಿಂದ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡ್ತೀವಿ. Okay, full Navodaya syllabus discussion ಅಂದರೆ ಇಲ್ಲಿ ಏನೇನು ಕೊಡ್ತೀವಿ ಅಂದರೆ ನಾವು ನವೋದಯ ಪಠ್ಯಕ್ರಮವನ್ನು ಸಂಪೂರ್ಣವಾಗಿ ಚರ್ಚಿಸಲಾಗುತ್ತೆ. ಜೊತೆಗೆ weekly test and unit test, ವಾರದ ಪರೀಕ್ಷೆ ಹಾಗೂ ಘಟಕ ಪರೀಕ್ಷೆಯನ್ನು ಕೊಡ್ತೀವಿ. There will be three hours classes every day except during school hours. Okay, ಅಂದರೆ ಶಾಲೆಯ ಅವಧಿಯನ್ನ ಹೊರತುಪಡಿಸಿ ಉಳಿದ ಮೂರು ಗಂಟೆಗಳ ಅವಧಿಗೆ ನಾವು ದಿನಾಲು ತರಬೇತಿಯನ್ನು ಕೊಡ್ತಾ ಹೋಗ್ತೀವಿ. ಯಾವುದೇ ರೆಕಾರ್ಡೆಡ್ ಕ್ಲಾಸ್ ಇರಲ್ಲ, ಲೈವ್ ಕ್ಲಾಸಸ್ ಇರುತ್ತೆ. ಓಕೆ, ರೆಕಾರ್ಡೆಡ್ ಕ್ಲಾಸಸ್ ಇರಲ್ಲ. Last one month model question paper analysis, ಕೊನೆಯ ಒಂದು ತಿಂಗಳು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿವರಣೆ ಸಹಿತ ನಾವೇನು ಮಾಡ್ತೀವಿ, ಅದನ್ನ ಅನಾಲಿಸಿಸ್ ಅಂದ್ರೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ಇದು target Navodaya two thousand twenty ಸಿಕ್ಸ್ನ initiative. Okay sir, ಹಾಗಾದರೆ ನೀವು ಇದನ್ನ ನಾವು ಜಾಯಿನ್ ಆಗಬೇಕು ಅಥವಾ ನಿಮ್ಮ ಫ್ರೆಂಡ್ಗಳನ್ನ ಜಾಯಿನ್ ಮಾಡಿಸ್ಬೇಕಪ್ಪ ಅಂದ್ರೆ ಏನು ಮಾಡಬೇಕು ಅಂದರೆ ಕೆಳಗೆ ಕೊಟ್ಟಂತಹ ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ maths is simple ಸರಣಿಯ ಪ್ರಶ್ನೆಗಳಿಗೆ ಹೋಗೋಣ. ಓಕೆ ವಿದ್ಯಾರ್ಥಿಗಳೇ, ನಿಮ್ಮ ಮೊದಲ ಪ್ರಶ್ನೆ, find the smallest number by which thousand eight should be multiplied to make a perfect square. Okay, ಅಂದ್ರೆ ಸಾವಿರದ ಎಂಟನ್ನು ಪರಿಪೂರ್ಣ ವರ್ಗ ಸಂಖ್ಯೆಯನ್ನಾಗಿ ಮಾಡಲು ಅದಕ್ಕೆ ಗುಣಿಸಬೇಕಾದ ಚಿಕ್ಕ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದೇನೆ. ಅದಕ್ಕೆ ಗುಣಿಸಬೇಕಾದ ಚಿಕ್ಕ ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಏನಂತ ಹೇಳಿದ್ದೇನೆ? ಸಾವಿರದ ಎಂಟು. ಇಲ್ಲಿ ನಾವು division method and prime factorisation method, ಅಂದ್ರೆ ಭಾಗಾಕಾರ ವಿಧಾನ ಮತ್ತು ಅವಿಭಾಜ್ಯ ಅಪವರ್ತನೀಕರಣ ವಿಧಾನವನ್ನು ನಾವು ಮಾಡ್ತೀವಿ. But here we will follow what prime factorisation method, ಅವಿಭಾಜ್ಯ ಅಪವರ್ತನೀಕರಣ ವಿಧಾನವನ್ನ ಫಾಲೋ ಮಾಡೋಣ. ಹೌದಾ ಸರ್? ನೋಡಿ, ಸಾವಿರದ ಎಂಟಿದೆಯಲ್ಲ, ಇದರ ಅವಿಭಾಜ್ಯ ಅಪವರ್ತನೀಕರಣ ಮಾಡಿದ್ರೆ Two five za ten, zero as it is, two four za eight. Next, two two za four, one is remaining ten, two five za ten, two two za four. Next, two one za two, two two za four, two six za twelve. Next, two six za twelve, three two two three za six. Next, three two za six, three one za three. Next, three seven za twenty one. Next, seven one za seven. Okay, ಎರಡು ಐದೇ ಹತ್ತು, ಸೊನ್ನೆಗೆ ಸೊನ್ನೆ, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೇ ನಾಲ್ಕು, ಒಂದು ಉಳಿತೆ ಹತ್ತು, ಎರಡು ಐದಲೇ ಹತ್ತು, ಎರಡು ಎರಡಲೇ ನಾಲ್ಕು, ಎರಡ ಒಂದೇ ಎರಡು, ಎರಡು ಎರಡಲೇ ನಾಲ್ಕು, ಒಂದು ಉಳಿತೆ ಹನ್ನೆರಡು, ಎರಡು ಆರ್ಲೆ ಹನ್ನೆರಡು, ಎರಡು ಆರ್ಲೆ ಹನ್ನೆರಡು, ಎರಡು ಮೂರಲೆ ಆರು, ಮೂರ ಎರಡು ಆರು, ಮೂರ ಒಂದೇ ಮೂರು, ಮೂರ ಏಳು ಇಪ್ಪತ್ತೊಂದು, ಏಳ ಒಂದೇ ಏಳು. We will write prime numbers. ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯೋಣ. Two into two into two into two into three into three into seven. ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಮೂರು ಇಂಟು ಏಳು. ಪ್ರೈಮ್ ನಂಬರ್ಸ್, ಅವಿಭಾಜ್ಯ ಸಂಖ್ಯೆಗಳು. ನಾವೇನು ಮಾಡ್ತೀವಿ? Will do group of two prime numbers. ಎರಡು ಅವಿಭಾಜ್ಯ ಸಂಖ್ಯೆಗಳ ಒಂದು ಗ್ರೂಪ್ ಅನ್ನು ಮಾಡ್ತೀವಿ. We will write in a square shape, sorry, square format. ಅಂದ್ರೆ ನಾವು ವರ್ಗದ ಫಾರ್ಮೆಟ್ ಎಲ್ಲ ಬರ್ತೀವಿ. ಯಾವ ರೀತಿ ಸರ್ ಅಂದ್ರೆ two square, two square, three square. We will write seven square means we need another seven. ಅಂದ್ರೆ ಎರಡರ ವರ್ಗ, ಎರಡು ಸ್ಕ್ವೇರು, ಎರಡು ವರ್ಗ, ಮೂರು ವರ್ಗ, ಏಳು ವರ್ಗ ಅಂತ ಬರೆಯಕಪ್ಪ ಅಂದ್ರೆ ಇನ್ನೂ ಒಂದು ಏಳರ ಅವಶ್ಯಕತೆ ಇದೆ. We need another seven. ಇನ್ನೂ ಒಂದು ಏಳರ ಅವಶ್ಯಕತೆ ಇದೆ, ಇನ್ನೂ ಒಂದು ಏಳರ ಅವಶ್ಯಕತೆ ಇದೆ. ಆ ಏಳೇ ಏನಪ್ಪ ಅಂದ್ರೆ this is the smallest number to multiply to become a perfect square. ಅಂದ್ರೆ ಇದು ಪರಿಪೂರ್ಣ ವರ್ಗ ಆಗ್ಬೇಕಪ್ಪ ಅಂತಂದ್ರೆ ಏನಾಗಬೇಕಾಗುತ್ತೆ? ಈ ಏಳರ ಅವಶ್ಯಕತೆ ಇದೆ. This is the smallest number. ಇದೇ ಅತಿ ಚಿಕ್ಕ ಸಂಖ್ಯೆ. ಓಕೆ, ಅಂದ್ರೆ ಸಾವಿರದ ಎಂಟಕ್ಕೆ ನಾವು ಏಳನ್ನ ಗುಣಿಸಿದಾಗ ಅದು ಪರಿಪೂರ್ಣ ವರ್ಗ ಸಂಖ್ಯೆ ಆಗುತ್ತೆ. ಅಂದ್ರೆ ಪರ್ಫೆಕ್ಟ್ ಸ್ಕ್ವೇರ್ ಏನೆಲ್ಲ ಕಡಿಮೆ ಇರುತ್ತೋ ಅದಲ್ಲಿ ವರ್ಗ ಸಂಖ್ಯೆ ಆಗಕ್ಕೆ ಬೇಕಾದಂತಹ ಅತಿ ಚಿಕ್ಕ ಸಂಖ್ಯೆ. ಓಕೆನಾ? ಇದು ನಿಮ್ಮ ಕೊಟ್ಟಂತಹ ಪ್ರಶ್ನೆಗೆ ಉತ್ತರ. ಮುಂದಿನ ಪ್ರಶ್ನೆ ಹೋಗೋಣ ವಿದ್ಯಾರ್ಥಿಗಳೇ. Will move to the next question. Your next question. Jyoti's father Kamalesh bought three dozen bananas for R S one sixty-two rupees. What is the cost of eight bananas? Okay, Jyothi ಅವರ ತಂದೆ ಕಮಲೇಶ್ ಅವರು ಮೂರು ಡಜನ್ ಬಾಳೆಹಣ್ಣುಗಳನ್ನು ನೂರ ಅರವತ್ತೆರಡು ರೂಪಾಯಿಗಳಿಗೆ ಖರೀದಿಸಿದ್ದಾರೆ. ಹಾಗಾದರೆ ಎಂಟು ಬಾಳೆಹಣ್ಣುಗಳ ಬೆಲೆ ಎಷ್ಟು? We will use unitary method. ಏಕಮಾನ ಪದ್ಧತಿಯನ್ನು ಬಳಸೋಣ. ಏನು ಸರ್? ಬನಾನಾಸ್ ಅಂದ್ರೆ ಬಾಳೆಹಣ್ಣುಗಳು.
Will write one side ಬಾಳೆಹಣ್ಣುಗಳು ಅಂತ ಒಂದು ಕಡೆ ಬರ್ಕೊಳ್ಳೋಣ. ನೆಕ್ಸ್ಟ್ here price, ದರ ಎಷ್ಟು ರೂಪಾಯಿ ಅಂತ. Okay, all of you remember three dozen, three dozen equal to one sixty two rupees. Okay, ಮೂರು ಡಜನ್ ಬಾಳೆಹಣ್ಣಿಗೆ ನೂರ ಅರವತ್ತೆರಡು ರೂಪಾಯಿ. Okay sir, eight bananas equal to how much cost? ಅಂದರೆ ಎಂಟು ಬಾಳೆಹಣ್ಣುಗಳಿಗೆ ಎಷ್ಟು? But all of you remember, ಇಲ್ಲಿ ಎರಡು ಒಂದೇ ಯೂನಿಟ್ ಅಲ್ಲಿ ಇರಬೇಕು. ಇದು ಡಜನ್ ಇದೆ, ಇದು ಸಿಂಗುಲರ್ ಇದೆ. ಅಂದ್ರೆ ಇಲ್ಲಿ ಡಜನ್ ಅದಾವ, ಇಲ್ಲಿ ಎಂಟು ಬಾಳೆಹಣ್ಣುಗಳು ಬಿಡಿ ಬಿಡಿಯಾಗದಾವ. ಏನ್ ಮಾಡ್ಬೇಕು sir? We will convert this to okay individual. ಹೇಗೆ sir? One dozen equal to twelve. ಒಂದು ಡಜನ್ ಅಂದರೆ ಹನ್ನೆರಡು ಬಾಳೆಹಣ್ಣುಗಳು. ಓಕೆ, ಇಲ್ಲಿ ಏನ್ ಬರೆಯೋಣ? ತ್ರೀ ಇಂಟು ಟ್ವೆಲ್ವ್, ಮೂರು ಇಂಟು ಹನ್ನೆರಡು. ನಾವು will do cross multiplication, ಓರೆ ಗುಣಾಕಾರ. Eight into one sixty two divided by three into twelve. Instead of three instead of three dozen you will write three into twelve. ಅಂದರೆ ಮೂರು ಡಜನ್ ಬರೆಯುವ ಬದಲಾಗಿ ಮೂರು ಇಂಟು ಹನ್ನೆರಡನ್ನು ಬರೀಬೇಕಾಗುತ್ತೆ. ಓರೆ ಗುಣಾಕಾರ. ಟ್ವೆಲ್ವ್, ತ್ರೀ ಫೋರ್ ಜ ಟ್ವೆಲ್ವ್, ತ್ರೀ ಫೈವ್ ಜ fifteen, one is remaining twelve, three four ಜ ಟ್ವೆಲ್ವ್. ಮೂರ ನಾಲ್ಕಲೆ ಹನ್ನೆರಡು, ಮೂರ ಐದಲೆ ಹದಿನೈದು, ಒಂದು ಉಳಿತೈತೆ ಹನ್ನೆರಡು, ಮೂರ ನಾಲ್ಕಲೆ ಹನ್ನೆರಡು, ಫೋರ್ ಹೋಗಲ್ಲ, ತ್ರೀ ತ್ರೀ ಒನ್ ಜ ತ್ರೀ, ತ್ರೀ ಒನ್ ಜ three, two is remaining twenty four, three eight ಜ ಟ್ವೆಂಟಿ ಫೋರ್. ಮೂರ ಒಂದೇ ಮೂರು, ಮೂರ ಒಂದೇ ಮೂರು, ಎರಡು ಉಳಿತು ಇಪ್ಪತ್ನಾಲ್ಕು, ಮೂರ ಎಂಟು ಇಪ್ಪತ್ನಾಲ್ಕು, ಫೋರ್ ಒನ್ ಜ ಫೋರ್, ಫೋರ್ ಟೂ ಜ ಏಟ್, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಏಳು ಎಂಟು, ಏಯ್ಟೀನ್ ಟೂ ಜ ತರ್ಟಿ ಸಿಕ್ಸ್, ಏಯ್ಟೀನ್ ಟೂ ಜ ತರ್ಟಿ ಸಿಕ್ಸ್ ರುಪೀಸ್. ಓಕೆ, ಹದಿನೆಂಟೆಳೆ ಮೂವತ್ತಾರು ರೂಪಾಯಿಗಳು, ಹದಿನೆಂಟಳೆ ಮೂವತ್ತಾರು ರೂಪಾಯಿಗಳು, ಏಯ್ಟೀನ್ ಟೂ ಜ thirty six rupees. Okay, we can find a price of one banana. ಅಂದ್ರೆ ಒಂದು ಬಾಳೆಹಣ್ಣಿನ ದುಡ್ಡು ಕಂಡುಹಿಡಿದು ಆಮೇಲೆ ಎಂಟು ಬಾಳೆಹಣ್ಣಿನ ದುಡ್ಡು ಕಂಡುಹಿಡಿಬೋದು, ಅದು ಕೂಡ ಬರುತ್ತೆ. Okay, which will time, it will take less time, that method you will follow. ಯಾವುದು ನಿಮಗೆ ಕಡಿಮೆ ಸಮಯ ತಗೊಳುತ್ತೆ ಅದನ್ನು ಫಾಲೋ ಮಾಡಿ. ಓಕೆನಾ? ಅದನ್ನು ಬರುತ್ತೆ. ಒಂದು ಬಾಳೆಹಣ್ಣಿನ ದುಡ್ಡು, ಇದು ದುಡ್ಡು ಕಂಡುಹಿಡಿದು ಎಂಟು ಬಾಳೆಹಣ್ಣುಗಳಿಗೆ ಎಷ್ಟಂತ ಕಂಡುಹಿಡಿಬೋದು ಡೈರೆಕ್ಟ್ ಆಗಿ. ಓಕೆ, ಇದಾದರೂ ಫಾಲೋ ಮಾಡಿ, ಅದನ್ನಾದರೂ ಫಾಲೋ ಮಾಡಿ, your wish. Okay, this is about next question. Will move to the next question. Okay, ಮುಂದಿನ ಪ್ರಶ್ನೆ ನೋಡಿ. There is three floor schools. In every floor thirteen rooms are there.
Each room have four windows. Find the total number of windows. Okay, ಮೂರು ಅಂತಸ್ತಿನ ಶಾಲೆ ಇದೆ. ಪ್ರತಿ ಮಹಡಿಗೆ ಹದಿಮೂರು ಕೊಠಡಿಗಳಿವೆ. ಪ್ರತಿ ಕೊಠಡಿಗೆ ಮೂರು ಕಿಟಕಿಗಳಿವೆ. ಒಟ್ಟು ಕಿಟಕಿಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಓಕೆ ಸರ್, ನಾವು ಫಸ್ಟ್ ಏನ್ ಮಾಡಬೇಕು? ಒಂದು ಕೊಠಡಿಗೆ ಎಷ್ಟು ಕಿಟಕಿಗಳದಾವ, ಹದಿಮೂರು ಕೊಠಡಿಗೆ ಎಷ್ಟು ಕಿಟಕಿ ಅದಾವ ಅಂತ ಕಂಡುಹಿಡಿಯಬೇಕು. ಹೌದಾ ಸರ್? ಓಕೆ ನೋಡಿ, all of you remember one room, ಅದನ್ನು ನಾನು ಆರ್ ಅಂತ ಶಾರ್ಟ್ ಕಟ್ ಅಲ್ಲಿ ಬರೆದಿದ್ದೀನಿ. One room equal to four window, ನಾಲ್ಕು ಕಿಟಕಿಗಳು. R means room, W means window. R ಅಂದ್ರೆ ಕೊಠಡಿ, ಡಬ್ಲ್ಯೂ ಅಂದ್ರೆ ಕಿಟಕಿಗಳು. ಓಕೆನಾ? One room four windows, thirteen rooms, how many windows? ಒಂದು ರೂಮಿಗೆ ನಾಲ್ಕು ಕಿಟಕಿಗಳು, ಹದಿಮೂರು ರೂಮಿಗೆ ಎಷ್ಟು ಕಿಟಕಿಗಳು? ಯೂನಿಟರಿ ಮೆಥಡ್ ಸೇಮ್, ಏಕಮಾನ ಪದ್ಧತಿ. Thirteen into four divided by one, thirteen four ಜಾ fifty two. Okay, fifty two windows. ಹದಿಮೂರು ನಾಲ್ಕಲೆ ಐವತ್ತೆರಡು ಕಿಟಕಿಗಳು. Okay sir, it is for thirteen rooms, ಹದಿಮೂರು ರೂಮ್ಗಳಿಗೆ ಆಯ್ತು. Thirteen rooms in a one floor ಅಂದ್ರೆ ಒಂದು ಅಂತಸ್ತಿನಲ್ಲಿ ಹದಿಮೂರು ಕೊಠಡಿಗಳು. ಅದ್ರಾಗ ಎಷ್ಟು ಅಂತಸ್ತಿದೆ? ಮೂರು ಅಂತಸ್ತಿದೆ. ಎಷ್ಟು? ಮೂರು ಅಂತಸ್ತಿದೆ, ತ್ರೀ ಫ್ಲೋರ್ಸ್ ಇದೆ. ಅಂದ್ರೆ fifty two windows into three floor. Okay, ಐವತ್ತೆರಡು ಕಿಟಕಿಗಳು ಇಂಟು ಮೂರು ಅಂತಸ್ತಿದೆ. ಒಂದು ಅಂತಸ್ತಿಗೆ ಇಷ್ಟಾದ್ರೆ ಮೂರು, three two J six, three two J six, three five J fifteen, fifteen windows. Okay, ನೂರ ಐವತ್ತಾರು ಕಿಟಕಿಗಳು, ಒನ್ ಫಿಫ್ಟಿ ಸಿಕ್ಸ್ ವಿಂಡೋಸ್, ನೂರ ಐವತ್ತಾರು ಕಿಟಕಿಗಳು. ಆಪ್ಷನ್ ಸಿ. ನೋಡಿ ಎಷ್ಟು ಈಸಿ ಇದೆ, ಬಟ್ ನಾವು ಕನ್ಫ್ಯೂಸ್ ಮಾಡಿ ಅಂತ ಈ ರೀತಿ ಪ್ರಶ್ನೆ ಕೊಟ್ಟಿದ್ದಾರೆ. ಡೈರೆಕ್ಟಾಗಿ ನೀವು ಆ ರೀತಿ ಮಾಡ್ಬೋದು. ಏನು? Three into thirteen into four, ಮೂರು ಇಂಟು ಹದಿಮೂರು ಇಂಟು ನಾಲ್ಕು, ಆ ರೀತಿ ಮಾಡಿದ್ರೆ ಕೂಡ ಉತ್ತರ ಬರುತ್ತೆ. Okay, this is about your third question. You are moving to your next question. ಮುಂದಿನ ಪ್ರಶ್ನೆಗೆ ಹೋಗೋದಾದ್ರೆ, okay, Akhilesh runs a coffee shop and sells fifty one cups of coffee in six hours. In this is three fourth of the total number of cups he sell in the whole. Find the number of cups of coffee they sell in a day. ಓಕೆನಾ? ಪ್ರಶ್ನೆ ನೋಡಿ, ಒಂದ್ ಸೆಕೆಂಡ್ ಹೇಳ್ತೀನಿ ನೋಡಿ. ಅಖಿಲೇಶ್ ಕಾಫಿ ಶಾಪ್ ನಡೆಸುತ್ತಿದ್ದು ಆರು ಗಂಟೆಗಳಲ್ಲಿ ಐವತ್ತೊಂದು ಕಪ್ ಕಾಫಿ ಮಾರಾಟ ಮಾಡುತ್ತಿದ್ದಾನೆ. ಓಕೆನಾ? ಇದು ಅವರ ಇಡೀ ದಿನ ಮಾರಾಟ ಮಾಡುವ ಒಟ್ಟು ಕಪ್ಪುಗಳ ಮುಕ್ಕಾಲು ಭಾಗವಾಗಿದ್ದರೆ, ಓಕೆನಾ, ಅವರು ಒಂದು ದಿನದಲ್ಲಿ ಮಾರಾಟ ಮಾಡುವ ಕಾಫಿ ಕಪ್ಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ನೀವು ಯಾವ ರೀತಿಯಾಗಿ ಮಾಡಬೇಕಂತ ನೋಡೋದಾದ್ರೆ ಒನ್ಸ್ ಅಗೇನ್ ಹೇಳ್ತೀನಿ ಕೇಳಿ. Okay, fifty one cups of coffee, ಐವತ್ತೊಂದು ಕಪ್ ಆಫ್ ಕಾಫಿಗಳು ಇನ್ ಸಿಕ್ಸ್ ಅವರ್ಸ್ ಅಂತ ನಾವು ಮಾಡಕ್ಕೆ ಇಲ್ಲಿ ಆರು ಗಂಟೆಗೆ ಇಷ್ಟ ಅಂತ ಹೇಳಿಲ್ಲ ಅವನು. ಏನಂತ ಹೇಳಿದಾನೆ? Three fourth of total number of coffee cups he sell in a whole. ಅಂದ್ರೆ ಸಂಪೂರ್ಣವಾಗಿ ಎಷ್ಟು ಕಪ್ ಕಾಫಿ ಸೆಲ್ ಮಾಡ್ತಾನೋ ಅದರ ಮೂರನೆಯ ಸಾರಿ ನಾಲ್ಕನೆಯ ಮೂರು ಭಾಗ, ಅಂದ್ರೆ ಮುಕ್ಕಾಲು ಭಾಗ.
ನಾಲ್ಕನೆಯ ಮೂರು ಭಾಗ ಅಂದ್ರೆ ಮುಕ್ಕಾಲು ಭಾಗದಷ್ಟು ಆರು ಗಂಟೆಗಳಲ್ಲಿ ಸೇಲ್ ಮಾಡ್ತಾನಂತೆ. ಆದ್ರೆ ಒಂದು ದಿವಸಕ್ಕೆ ಎಷ್ಟು ಸೇಲ್ ಮಾಡ್ತಾನೆ ಅಂತ ಕೇಳಿದ್ರೆ ಏನ್ ಮಾಡಬೇಕು ಸರ್? ಇಲ್ಲಿ ನೋಡಿ, ತ್ರೀ ಫೋರ್ತ್ ಡೇ, ಸಾರಿ, ಹಾಂ ಹ್ಮ್ three fourth of total number of cup of coffee, three fourth of three fourth sells in equal to fifty one cup of coffee. ಅಂದ್ರೆ ಮೂರನೇ ನಾಲ್ಕು ಭಾಗ ಮಾರಾಟ ಮಾಡ್ತಾನೆ. ಮಾರಾಟದ ಮಾರಾಟದ ನಾಲ್ಕು ಮೂರು ಅಂಶ ಅಂದ್ರೆ ಮುಕ್ಕಾಲು ಭಾಗ ಎಷ್ಟು? ಐವತ್ತೊಂದು ಕಪ್ ಆಫ್ ಕಾಫಿಗಳಿಗೆ ಸಮ. ಐವತ್ತೊಂದು ಕಪ್ ಆಫ್ ಕಾಫಿಗಳಿಗೆ ಸಮ. ಹಾಗಾದ್ರೆ ಹೋಲ್ ಡೇ ಅಂದ್ರೆ in fraction whole we are going to consider as one, ಅಂದ್ರೆ ಸಂಪೂರ್ಣವನ್ನ ಭಿನ್ನ ರಾಶಿಯಲ್ಲಿ ಒಂದು ಅಂತ ತಗೊಳ್ತೀವಿ ನಾವು. ಓಕೆ, ಟೋಟಲ್ ಹೋಲ್ ಅಂದ್ರೆ how much, ಎಷ್ಟು? This is the question mark. ಅಂದ್ರೆ ತ್ರೀ ಫೋರ್ತ್ ಅಂದ್ರೆ fifty one cup of coffee, whole ಅಂದ್ರೆ how much. Don't consider about six hours, ಆರು ಗಂಟೆಯ ಕಣ್ ಇಲ್ಲಿ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ನಿಮಗೆ ಏನೋ it will give some data ಅಷ್ಟೇ, ಒಂದು ದತ್ತಾಂಶ ಕೊಟ್ಟಿದ್ದಾನೆ, ಅದರ ಅವಶ್ಯಕತೆ ಇಲ್ಲಿ ಇಲ್ಲ. ಓಕೆ ಸರ್, ಅವಾಗ ಏನು ಮಾಡಬೇಕು? Cross multiplication, one into fifty one cup of coffee divided by three by four. Okay, ಒಂದು ಇಂಟು ಐವತ್ತೊಂದು ಭಾಗಲೆ ಮೂರು ಬೈ ನಾಲ್ಕು. This three by four come up means upper side means it will become four by three. ಅಂದರೆ ಮೂರು ಬೈ ನಾಲ್ಕು ಮೇಲ್ಗಡೆ ಬಂದಾಗ ಓಕೆ ನಾಲ್ಕು ಬೈ ಮೂರು ಆಗುತ್ತೆ. It is reciprocal, ಅಂದರೆ ವ್ಯಕ್ರಮ ಅಂತ ಕರಿತೀವಿ ಕನ್ನಡದಲ್ಲಿ. ಓಕೆನಾ, ಉಲ್ಟಾ ಆಗುತ್ತೆ. Three one za three, three one za three, two is remaining twenty one, three seven za twenty one. ಮೂರ ಒಂದೇ ಮೂರು, ಮೂರ ಒಂದೇ ಮೂರು, ಎರಡು ಉಳಿಯುತ್ತೆ ಇಪ್ಪತ್ತೊಂದು, ಮೂರು ಏಳೆ ಇಪ್ಪತ್ತೊಂದು. ಸೆವೆಂಟೀನ್ ಫೋರ್ ಜಾ ಸಿಕ್ಸ್ಟಿ ಏಟ್, ಹದಿನೇಳು ನಾಲ್ಕಲೆ ಅರವತ್ತೆಂಟು. Sixty eight cup of coffee, ಅರವತ್ತೆಂಟು cup of coffee total one ಡೇಗೆ ಅವ್ನು ಮಾರಾಟ ಮಾಡೋದು. Sixty eight cups of coffee, ಅರವತ್ತೆಂಟು ಕಪ್ ಆಫ್ ಕಾಫಿಗಳನ್ನ ಏನು ಮಾಡ್ತಾನೆ, ಒಂದು ದಿನದಲ್ಲಿ ಮಾರಾಟ ಮಾಡ್ತಾನೆ. ಆ ಅರವತ್ತೆಂಟರಲ್ಲಿ ಐವತ್ತೊಂದನ್ನ ಆರು ಗಂಟೆಯಲ್ಲಿ ಮಾರಾಟ ಮಾಡ್ತಾನೆ ಅಷ್ಟೇ. Okay, this is the question. Okay, one second ಹೇಳ್ತೀನಿ ನೋಡಿ. ತ್ರೀ ಫೋರ್ತ್ ಸೆಲ್ಸ್ ಅನ್ನ ಫಿಫ್ಟಿ ಎಷ್ಟು equal to fifteen cup of coffee ಅಂದ್ರೆ ನಾಲ್ಕನೇ ಮೂರು ಭಾಗ. ಓಕೆ, ಅಂದ್ರೆ ಮುಕ್ಕಾಲು ಭಾಗದಷ್ಟು ಎಷ್ಟು? ಐವತ್ತೊಂದು ಕಪ್ ಆಫ್ ಕಾಫಿ ಸಮ. ಅಂದ್ರೆ ಹೋಲ್ ಅಂದ್ರೆ ಸಂಪೂರ್ಣ ಮಾರಿದಾನಂದ್ರೆ ಎಷ್ಟು ಕಪ್ ಆಫ್ ಕಾಫಿಯನ್ನು ಮಾಡಿದಾನೆ ಟೋಟಲ್ ಅಂತ ಕೇಳಿದರೆ, ಅವನು ಮಾರಾಟ ಮಾಡುವ ಒಂದು ದಿನದಲ್ಲಿ ಎಷ್ಟು ಮಾರಾಟ ಮಾಡ್ತಾನೆ ಅಂತ ಕೇಳಿದ್ರೆ ಅದರಿಂದ ಒನ್ ಅಂತ ತಗೊಂಡಿದ್ದೀವಿ. ಓಕೆನಾ, this is about your fourth question. We will move to your fifth question.
Okay. A vegetable vendor bought eighty oranges at three rupees per each. He distributed ten of them to beggars for free of cost and sold the remaining at rupees four per each. What was their profit percentage? This is the question. ತರಕಾರಿ ವ್ಯಾಪಾರಿಯೊಬ್ಬರು ಪ್ರತಿಯೊಂದಕ್ಕೆ ರೂಪಾಯಿ ಮೂರರಂತೆ ಎಂಬತ್ತು ಕಿತ್ತಳೆಗಳನ್ನು ಖರೀದಿಸಿದ್ದಾರೆ. ಓಕೆ, ಅದರಲ್ಲಿ ಹತ್ತು ಹಣ್ಣುಗಳನ್ನು ಭಿಕ್ಷುಕರಿಗೆ ಉಚಿತವಾಗಿ ವಿತರಿಸಿದರು ಮತ್ತು ಉಳಿದದ್ದನ್ನು ತಲಾ ನಾಲ್ಕು ರೂಪಾಯಿಗಳಂತೆ ಮಾರಾಟ ಮಾಡಿದರೆ ಅವನಿಗಾದ ಶೇಕಡಾ ಲಾಭ ಎಷ್ಟು? ಓಕೆ ಸರ್, ಅವನಿಗಾದ ಶೇಕಡಾ ಲಾಭ ಎಷ್ಟು? Okay sir, first we will find cost price. ನಾವು ಏನು ಮಾಡಬೇಕು? ಕೊಂಡ ಬೆಲೆಯನ್ನು ಮೊದಲು ಕಂಡುಹಿಡಿಯಬೇಕು. ಓಕೆ ಸರ್, ಕೊಂಡ ಬೆಲೆ ಎಷ್ಟು? Eighty oranges per each three rupees. ಎಂಬತ್ತು ಕಿತ್ತಳೆ ಹಣ್ಣುಗಳು ಒಂದಕ್ಕೆ ಮೂರು ರೂಪಾಯಿ. Eight three za twenty four, two forty rupees, ಎರಡುನೂರ ನಲವತ್ತು ರೂಪಾಯಿ. It is cost price, ಇದು ಕೊಂಡ ಬೆಲೆ. ನೆಕ್ಸ್ಟ್ ಸೆಲ್ಲಿಂಗ್ ಪ್ರೈಸ್, ಮಾರಾಟದ ಬೆಲೆ. ಓಕೆ, ಮಾರುವಾಗ ಎಂಬತ್ತು ಕಿತ್ತಳೆ ಹಣ್ಣನ್ನು ಮಾರಿಲ್ಲ, ಹತ್ತು ಹಣ್ಣುಗಳನ್ನು ಏನು ಮಾಡಿದ್ದಾನೆ? ಉಚಿತವಾಗಿ ಕೊಟ್ಟಿದ್ದಾನೆ. ಇನ್ನು ಉಳಿದಂತಹ ಎಪ್ಪತ್ತು ಹಣ್ಣುಗಳನ್ನು ಮಾರಿದ್ದಾನೆ. Okay, remaining seventy fruits are he sell. Okay, ಎಪ್ಪತ್ತು ಹಣ್ಣುಗಳನ್ನು seventy into four rupees per each, ಒಂದಕ್ಕೆ ನಾಲ್ಕು ರೂಪಾಯಿ ಅಂತ ಮಾರಿದ್ದಾನೆ. Seven four za two eighty, seventy four za two eighty rupees, ಎರಡು ನೂರ ಎಂಬತ್ತು. Here cost price is lesser than selling price. ಕೊಂಡ ಬೆಲೆ ಮಾರಿದ ಬೆಲೆಗಿಂತ ಕಡಿಮೆ ಇದೆ ಅಂದರೆ ಆಟೋಮೆಟಿಕಲಿ we get profit. ನಮಗೇನಾಗಿದೆ? ಲಾಭ ಆಗಿದೆ. ಪ್ರಾಫಿಟ್, ಲಾಭ. Two eighty minus two forty, two eighty minus two forty equal to forty rupees profit. ನಲವತ್ತು ರೂಪಾಯಿ ಪ್ರಾಫಿಟ್ ಆಗಿದೆ, ನಲವತ್ತು ರೂಪಾಯಿ ಲಾಭ ಆಗಿದೆ. But in question asked profit percentage, ಅಂದರೆ ಶೇಕಡಾ ಲಾಭ ಎಷ್ಟು ಅಂತ ಕೇಳಿದ್ದಾನೆ. We can use formula, instead of formula we can use shortcut also. ಅಂದರೆ ಕೆಲವೊಂದು ಸಲ ಸೂತ್ರವನ್ನು ಯೂಸ್ ಮಾಡಿ ಮಾಡಿದ್ರು ಅದೇ ಉತ್ತರ ಬರುತ್ತೆ, ನೀವು ಇನ್ನೊಂದು ಮೆಥಡ್ ಹೇಳ್ತೀನಿ ಆ ರೀತಿ ಮಾಡಿದ್ರೆ ನಿಮಗೆ ಅದೇ ಉತ್ತರ ಬರುತ್ತೆ. ಹೌದಾ ಸರ್? ಹೌದು. ನೋಡಿ, ಕಾಸ್ಟ್ ಪ್ರೈಸ್ is fixed, ಕೊಂಡ ಬೆಲೆ ಯಾವಾಗಲೂ ಫಿಕ್ಸ್ ಆಗಿರುತ್ತೆ. Here profit, ಲಾಭ. Okay, it may be profit or loss. ಲಾಸರ ಅಂದರೆ ನಷ್ಟರ ಆಗಲಿ ಲಾಭರ ಆಗಲಿ, ಹಾನಿಯರಾಗಲಿ ಲಾಭರಾಗಲಿ, ನಮಗೆ ಕೊಂಡ ಬೆಲೆ ಫಿಕ್ಸು. ಓಕೆ ಸರ್, what ಹಾಂ for two forty rupees He get forty rupees profit. For hundred rupees, what is his profit? Why sir you taken hundred means because percentage ಅಂದ್ರೆ ಇಲ್ಲಿ ಶೇಕಡ ಅಂದ್ರೆ ನೂರಕ್ಕೆ ಅಂತ ತಗೊಳ್ತೀವಿ, ಅದಕ್ಕೆ ನೂರು ರೂಪಾಯಿ ಅಂತ ತಗೊಂಡಿದ್ದೀನಿ. ಶೇಕಡ ಅಂದ್ರೆ ನೂರಕ್ಕೆ, ಶೇಕಡ ಮೀನ್ಸ್ ಹಂಡ್ರೆಡ್. ಓಕೆ, ಹಂಡ್ರೆಡ್ ಅಂತ ತಗೊಂಡಿದ್ದೀನಿ. Hundred into forty divided by two forty, ನೂರು ಇಂಟು ನಲವತ್ತು ಭಾಗಲೆ ಎರಡು ನೂರ ನಲವತ್ತು. Zero zero get cancel, four one ಜಾ ಫೋರ್ ಸಿಕ್ಸ್ ಜಾ, ನಾಲ್ಕು ಒಂದೇ ನಾಲ್ಕು ಆರ್ಲೆ ಸೊನ್ನೆ ಸೊನ್ನೆ ಕ್ಯಾನ್ಸಲ್, ಟೂ ತ್ರೀ ಜಾ ಟೂ ಫೈವ್ ಜಾ ಟೂ ಜೀರೋ ಜಾ, ಎರಡು ಮೂರಲೆ ಆರು, ಎರಡು ಐದು ಹತ್ತು, ಸೊನ್ನೆಗೆ ಸೊನ್ನೆ, fifty by three, fifty by three. We will put in mix, ಇದನ್ನ ಮಿಶ್ರ ಭಿನ್ನ ರಾಶಿಗೆ ಇಟ್ಟರೆ ತ್ರೀ ಒನ್ ಜಾ three, two is remainder, three six ಜಾ eighteen, two is the remainder. Okay, ಮೂರ ಒಂದೇ ಮೂರು, ಎರಡು ಉಳಿತೆ ಇಪ್ಪತ್ತು, ಮೂರು ಆರ್ಲೆ ಹದಿನೆಂಟು, ಎರಡು ಉಳಿತೆ ಶೇಷ, ಅದನ್ನು ಮೇಲೆ ಬರೀಬೇಕು. Sixteen whole two by three percentage, ಹದಿನಾರು ಪೂರ್ಣಾಂಕ ಮೂರೆರಡು ಅಂಶ, ಹದಿನಾರು ಪೂರ್ಣಾಂಕ ಮೂರೆರಡು ಅಂಶ ಲಾಭ, ಆಪ್ಷನ್ ಬಿ. ನೋಡಿ, ಕೊಟ್ಟಂತಹ ಪ್ರಶ್ನೆಯನ್ನ ನಾವು ನೀಟಾಗಿ ಮಾಡಿಕೊಂಡ್ರೆ ಆನ್ಸರ್ ಈಸಿ. ಮೊದಲು ಲಾಭ ಆಗುತ್ತೋ ನಷ್ಟ ಆಗುತ್ತೋ ಕಂಡುಹಿಡಬೇಕು, ಅದನ್ನ ಕೊಂಡ ಬೆಲೆಗೆ ಕಂಡುಹಿಡಬೇಕು. Otherwise you will formula, you will use formula means same answer. ಅಂದ್ರೆ ನೀವು ಸೂತ್ರವನ್ನು ಬಳಸಿದ್ರು ಅದೇ ಉತ್ತರ ಬರುತ್ತೆ. ಓಕೆನಾ? You will move to next question. Okay, your next question, sixth one. If the simple interest on rupees sixteen thousand five hundred for a period of four years in R S seven thousand nine hundred twenty rupees, then find the rate of interest per annum. ಒಂದು ವೇಳೆ ಹದಿನಾರು ಸಾವಿರದ ಐನೂರಕ್ಕೆ ನಾಲ್ಕು ವರ್ಷಗಳ ಅವಧಿಗೆ ಏಳು ಸಾವಿರದ ಒಂಬೈನೂರ ಇಪ್ಪತ್ತು ಸರಳ ಬಡ್ಡಿಯಾದರೆ ವಾರ್ಷಿಕ ಬಡ್ಡಿ ದರವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ವಾರ್ಷಿಕ ಬಡ್ಡಿ ದರ ಅಂತ ಕೇಳಿದ್ದಾರೆ. ಓಕೆ ಸರ್, ಹಾಗಾದ್ರೆ ಏನು ನೋಡಿ, this is principal amount, ಇದು ಅಸಲು. Okay, this is time or duration, ಇದು ಕಾಲ ಪೀರಿಯಡ್. This is interest, ಇದೇನಿದು ಸರಳ ಬಡ್ಡಿ. ನಾವೇನ್ ಕಂಡುಹಿಡಿಬೇಕು? ರೇಟ್ ಆಫ್ ಇಂಟ್ರೆಸ್ಟ್, ಬಡ್ಡಿಯ ದರವನ್ನು ಕಂಡುಹಿಡಿಬೇಕು. You know formula, simple interest equal to P P T R divided by hundred. ಅಂದ್ರೆ ಸರಳ ಬಡ್ಡಿ ಈಕ್ವಲ್ ಟು ಅಸಲು ಇಂಟು ಕಾಲ ಇಂಟು ಬಡ್ಡಿಯ ದರ.
T T R ಅಂದ್ರೆ ಅಸಲು ಇಂಟು ಕಾಲ ಇಂಟು ಬಡ್ಡಿಯ ದರ ಭಾಗಲೆ ನೂರು. This is the formula. Okay sir, ಸರಳ ಬಡ್ಡಿ ಕೊಟ್ಟಿದ್ದಾನೆ seven thousand nine hundred twenty, ಏಳು ಸಾವಿರದ ಒಂಬೈನೂರ ಇಪ್ಪತ್ತು. ಅಸಲು ಎಷ್ಟಿದೆ? ಸಿಕ್ಸ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್, ಹದಿನಾರು ಸಾವಿರದ ಐನೂರು ರೂಪಾಯಿ. ಟೈಮ್ is four years, ನಾಲ್ಕು ವರ್ಷಗಳು ಇಂಟು ರೇಟ್ ಆಫ್ ಇಂಟ್ರೆಸ್ಟ್. ಇದನ್ನ ಕಂಡುಹಿಡಿಬೇಕು. We are going to find rate of interest, ಬಡ್ಡಿಯ ದರ ಡಿವೈಡೆಡ್ ಬೈ ಹಂಡ್ರೆಡ್, ಭಾಗಲೆ ನೂರು. ಓಕೆ ಸರ್, ಗೊತ್ತಿಲ್ಲ ಅದಕ್ಕೆ ಅದನ್ನೇ ಬರ್ದಿದ್ದೀನಿ. Two zero two zero get cancel. Next here it will be into, it is also into. ಅಂದರೆ ಈ ಆರ್ಗೆ ಇವೆರಡು ಗುಣಾಕಾರದಲ್ಲಿದ್ದಾವೆ, ಈ ಕಡೆ ಬಂದರೆ ಭಾಗಾಕಾರ ಆಗ್ತವೆ. That is the basic of mathematics. Mathematics ಗಣಿತದಲ್ಲಿ ಏನು ಹೇಳ್ತೀವಿ? ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಮೈನಸ್ ಇರೋದು ಪ್ಲಸ್ ಆಗುತ್ತೆ, ಇಂಟು ಇರೋದು ಬಾಗಿಲೆ ಆಗುತ್ತೆ, ಬಾಗಿಲೆ ಇರೋದು ಇಂಟು ಆಗುತ್ತೆ. ಇನ್ನು ವರ್ಗ ಸ್ಕ್ವೇರ್ ಇರೋದು ಸ್ಕ್ವೇರ್ ರೂಟು, ಸ್ಕ್ವೇರ್ ರೂಟ್ ಇರೋದು ಸ್ಕ್ವೇರು, ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ. ಇಲ್ಲಿ ಇಂಟು ಇರೋದು ಇಲ್ಲಿ ಡಿವಿಷನ್ ಆಗುತ್ತೆ. ಅಂದರೆ seven thousand nine hundred twenty divided by one sixty five into four equal to R. ಅಂದರೆ ಆರನ್ನು ಕಂಡುಹಿಡಿಬೇಕಪ್ಪ ಅಂದರೆ ಇಂಟು ಇರೋದು ಈ ಕಡೆ ಬಂದು ಭಾಗಲೆ ಆಗುತ್ತೆ. Five three za fifteen, one is remaining, five three za fifteen, five one za five, two is remaining twenty nine, five five za twenty five, four is remaining forty two, five eight za forty, two is remaining twenty, five four za twenty. ಐದ ಮೂರಲೆ ಹದಿನೈದು, ಒಂದು ಉಳಿಯುತ್ತೆ ಹದಿನೈದು, ಐದ ಮೂರಲೆ ಹದಿನೈದು, ಐದ ಒಂದೇ ಐದು, ಎರಡು ಉಳಿಯುತ್ತೆ ಇಪ್ಪತ್ತೊಂಬತ್ತು, ಐದು ಐದು ಇಪ್ಪತ್ತೈದು, ನಾಲ್ಕು ಉಳಿಯುತ್ತೆ ನಲವತ್ತೆರಡು, ಐದು ಎಂಟ್ಲೆ ನಲವತ್ತು, ಎರಡು ಉಳಿಯುತ್ತೆ ಇಪ್ಪತ್ತು, ಐದು ನಾಲ್ಕಲೆ ಇಪ್ಪತ್ತು. Four one za four, four three za twelve, three is remaining thirty eight, four nine za thirty six, two is remaining twenty four, four six za twenty four. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಮೂರು ಉಳಿಯುತ್ತೆ ಮೂವತ್ತಾರು, ನಾಲ್ಕು ಒಂಬತ್ತಲೆ ಮೂವತ್ತಾರು, ಎರಡು ಉಳಿಯುತ್ತೆ ಇಪ್ಪತ್ನಾಲ್ಕು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು. Thirty three one za thirty three, thirty three one za thirty three, two is remaining thirty two, two za sorry three is remaining six is remaining sixty six, thirty three two za sixty six. ಮೂವತ್ತ್ಮೂರು ಒಂದೇ ಮೂವತ್ತ್ಮೂರು, ಮೂವತ್ತ್ಮೂರು ಮೂರಲೆ ಸರಿ ಮೂವತ್ತ್ಮೂರು ಒಂದೇ ಮೂವತ್ತ್ಮೂರು, ಆರು ಉಳಿತೆ ಅರವತ್ತಾರು, ಮೂವತ್ತ್ಮೂರು ಏಳೆ ಅರವತ್ತಾರು. Otherwise you take eleven tables, ಹನ್ನೊಂದರ ಬಗ್ಗೆ ಯಾರು ತಗೊಳ್ಳಿ, there is no problem. Your answer is twelve percentage. ನಿಮ್ಮ ಉತ್ತರ ಏನು? ಹನ್ನೆರಡು ಶೇಕಡ. ಇಲ್ಲಿ ಉಳಿತಲ್ಲ ಹನ್ನೆರಡು, ಹನ್ನೆರಡು ಶೇಕಡ ನಿಮ್ಮ ಉತ್ತರ ಆಗುತ್ತೆ. ಅಂದರೆ ಸರ್ ಯಾವ ಆನ್ಸರ್ ಕರೆಕ್ಟ್ ಆಗಿದೆ? Option C, option C. ನೋಡಿ, ಕ್ಯಾನ್ಸಲೇಷನ್ ಮಾಡುವಾಗ ಯಾವ ಟೇಬಲ್ಸ್ ಆದರೂ ಬಳಸಿ, ನಿಮ್ಮ ಇಷ್ಟ. ಓಕೆ, ಬಿಗ್ಗರ್ ಟೇಬಲ್ಸ್ ಬಳಸಿದ್ರೆ ಸ್ಟೆಪ್ಸ್ ಕಡಿಮೆ, ಸ್ಮಾಲರ್ ಟೇಬಲ್ಸ್ ಬಳಸಿದ್ರೆ ಸ್ಟೆಪ್ಸ್ ಜಾಸ್ತಿ. ಬಟ್ ಆನ್ಸರ್ is same, ಉತ್ತರ ಸೇಮ್ ಆಗಿರುತ್ತೆ. This is about question on simple interest, ಸರಳ ಬಡ್ಡಿಯ ಮೇಲೆ ಕೇಳಿದಂಥ ಪ್ರಶ್ನೆ ಇದು. Okay, this is six question. Will move to next question. Okay, this is your last question. ಇದು ನಿಮ್ಮ ಕೊನೆಯ ಪ್ರಶ್ನೆ. ಏನ್ sir? A bus started from town A to town B at a speed of seventy five kilometer per hour. It covered two third of the total distance in six hours. Find the distance between town A and town B is. Okay, ಎ ಪಟ್ಟಣದಿಂದ ಬಿ ಪಟ್ಟಣಕ್ಕೆ ಗಂಟೆಗೆ ಎಪ್ಪತ್ತೈದು ಕಿಲೋಮೀಟರ್ ವೇಗದಲ್ಲಿ ಪ್ರಾರಂಭವಾದ ಬಸ್ಸು ಒಟ್ಟು ದೂರದ ಮೂರನೇ ಎರಡರಷ್ಟು ದೂರವನ್ನ ಆರು ಗಂಟೆಗಳಲ್ಲಿ ಕ್ರಮಿಸಿತು. ಪಟ್ಟಣ ಎ ಮತ್ತು ಪಟ್ಟಣ ಬಿ ನಡುವಿನ ದೂರವನ್ನ ಅಥವಾ ಅಂತರವನ್ನ ಕಂಡುಹಿಡಿಯಿರಿ. Okay sir, we can use formula. Okay sir, ನಿಮ್ಗೆ ಗೊತ್ತಿರಬೇಕು. What sir he given first, what he given? He given speed, ವೇಗವನ್ನ ಕೊಟ್ಟಿದ್ದಾನೆ. ಏನಂತ ಕೊಟ್ಟಿದ್ದಾನೆ ವೇಗ? ಎಪ್ಪತ್ತೈದು ಕಿಲೋಮೀಟರ್ ಪರ್ ಗಂಟೆ, seventy five kilometer per hour, that is speed. Okay, how much time he taken? Six hours to taken to travel. ಅಂದ್ರೆ ಆರು ಗಂಟೆ ಏನಾಗಿದೆ ಕ್ರಮಿಸಿದೆ. Means will find first distance, ದೂರ equal to speed into time, ವೇಗ ಇಂಟು ಕಾಲ. Speed is seventy five kilometer, it is six hours. ಎಪ್ಪತ್ತೈದು ಕಿಲೋಮೀಟರ್ ಪರ್ ಗಂಟೆ, ಟೋಟಲ್ ಆರು ಗಂಟೆ ಪ್ರಯಾಣ ಆಗಿದೆ. Six five za thirty, three carry, six seven forty two plus three forty five, four fifty kilometer. ನೋಡಿ, ಆರು ಐದಲೇ ಮೂವತ್ತು, ಮೂರು ಕೈಲೆ ಆರು ಏಳು ನಲವತ್ತೆರಡು ಪ್ಲಸ್ ಮೂರು ನಲವತ್ತೈದು, ನಾನ್ನೂರ ಐವತ್ತು ಕಿಲೋಮೀಟರ್. ಇದೇನದು distance travelled. But what he asked, this is not a total distance, ಇದು ಒಟ್ಟು ದೂರ ಅಲ್ಲ. ಎಷ್ಟು sir? It is two third of total distance, ಒಟ್ಟು ದೂರದ ಮೂರನೇ ಎರಡರಷ್ಟು ಭಾಗ. ಹೌದಾ ಸರ್? ಅಂದ್ರೆ there is a problem is there, continue. ಅಂದ್ರೆ ಇನ್ನೂ ಇದು ಪ್ರಾಬ್ಲಮ್ ಓದಿಲ್ಲ, ಇನ್ನೂ ಇದೆ ಸಮಸ್ಯೆ. ಏನು sir? Two third of two third of distance is four fifty kilometer. ಮೂರನೇ ಎರಡರಷ್ಟು ಭಾಗ ಅಂದ್ರೆ ನಾನೂರ ಐವತ್ತು ಕಿಲೋಮೀಟರ್. ಇದು ಇದು ಟೋಟಲ್ ಒಟ್ಟು ಅಂದ್ರೆ we are going to consider one total distance equal to how much? ಒಟ್ಟು ಭಾಗ ಅಂದ್ರೆ ಎಷ್ಟು? Okay sir, cross multiplication one into four fifty divided by two by three, it will become four fifty into three by two. ನೋಡಿ, ಒಂದು ಇಂಟು ನಾನೂರೈವತ್ತು ಭಾಗಲೆ ಎರಡು ಬೈ ಮೂರು, ಎರಡು ಬೈ ಮೂರು ಮೇಲ್ಗಡೆ ಬಂದರೆ ಮೂರು ಬೈ ಎರಡು ಆಗುತ್ತೆ, ರೆಸಿಪ್ರೋಕಲ್ ವ್ಯತ್ಕ್ರಮ. Two one za two, two two za four, two two za four, one is remaining ten, two five za ten. ಎರಡ ಒಂದೇ ಎರಡು, ಎರಡು ಎರಡೇ ನಾಲ್ಕು, ಎರಡು ಎರಡೇ ನಾಲ್ಕು, ಒಂದು ಉಳಿಯುತ್ತೆ ಹತ್ತು, ಎರಡು ಐದು ಹತ್ತು. Three five za sixteen, sorry three five za fifteen, one carry, three two za six plus one seven, three two za six, six seventy five kilometer. Okay, ಆರುನೂರ ಎಪ್ಪತ್ತೈದು ಕಿಲೋಮೀಟರ್. ಇದೇನಿದು ಟೋಟಲ್ ಡಿಸ್ಟೆನ್ಸ್, ಒಟ್ಟು ದೂರ. ಓಕೆ, ಆಪ್ಷನ್ ಬಿ. ನೋಡಿ, ಫೋರ್ ಫಿಫ್ಟಿ ಕಿಲೋಮೀಟರ್ ಕೊಟ್ಟಿದ್ದಾರೆ ಫಸ್ಟ್ ಆಪ್ಷನ್. ನಾವೇನ್ ಮಾಡ್ತೀವಿ sir? Option A correct sir, answer ಬಂತಂತ ರೌಂಡ್ ಹಾಕಿ ಕೊಡ್ತೀವಿ.
ಈ ಮಿಸ್ಟೇಕ್ಸ್ನ ಮಾಡಬೇಡಿ. ಇವಾಗ ಇದೇ ಆನ್ಸರ್ ಅಲ್ಲ, six seventy five kilometre, six hundred seventy five, ಆರುನೂರ ಎಪ್ಪತ್ತಾರು ಕಿಲೋಮೀಟರ್, ಓಕೆನಾ? ಎಪ್ಪತ್ತೈದು ಕಿಲೋಮೀಟರ್. ಅದಕ್ಕೆ ಪ್ರಶ್ನೆಯನ್ನು ನೋಡಬೇಕು. ನಾವು ಫೋರ್ ಫಿಫ್ಟಿ ಬಂತಂತ ಹಾಕ್ತೀವಿ. ಓಕೆ, ಎಕ್ಸಾಮಲ್ಲಿ ಸರ್ ಚೆನ್ನಾಗಿ ಮಾಡ್ಕೊಂಬಂದಿವಿ ಸರ್, ಸರಿ ಮಾಡಿದ್ವಿ, ನಮ್ಮ ಆನ್ಸರ್ ಕರೆಕ್ಟ್ ಅಂತ ನೀವು ಅನ್ಕೊಂಡಿರ್ತೀರಾ. ಬಟ್ ಪ್ರಶ್ನೆ ಏನು ಕೇಳಿದಾರೆ ಅಂತ ನಿಮಗೂ ಪರ್ಫೆಕ್ಟ್ ಗೊತ್ತಿರಲ್ಲ, ಓಕೆನಾ? ಆಮೇಲೆ ವ್ಯಥೆ ಪಡ್ತೀರಾ. ಅದಕ್ಕೆ ಕ್ವಶನನ್ನು ಒಂದಲ್ಲ ಎರಡೆರಡು ಬಾರಿ ಓದಿ ಅಂತ ಹೇಳೋದು, ಓಕೆನಾ? This is about your today's class. ಇದು ಇವತ್ತಿನ ಕ್ಲಾಸ್ ಬಗ್ಗೆ. ಒನ್ಸ್ ಅಗೇನ್ ನಾ ಹೇಳ್ತೀನಲ್ಲ, ನಿಮ್ಗೇನಾದರೂ navodaya, sainika, MORARJI ಹಾಗೂ ಇನ್ನಿತರ ಪರೀಕ್ಷೆಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು ಏನಾದರೂ ಡೌಟ್ ಇದ್ದರೆ ಒನ್ಸ್ ಅಗೇನ್ ಓಕೆ ಈ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಇದೇ ಆಗಸ್ಟ್ ಹದಿನೈದರಿಂದ target Navodaya two thousand twenty six batch start ಆಗ್ತಿದೆ. ಅದಕ್ಕೆ ನೀವು ಜಾಯ್ನ್ ಆಗಿ ನಿಮ್ಮ ಫ್ರೆಂಡ್ಸಿಗೂ ಜಾಯ್ನ್ ಮಾಡಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.